ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಸರ್, ಇಂದು ಪಿಕಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಇದೆ ಗಾಡಿ?
ಒನ್ ಪಾಯಿಂಟ್ ಸೆವೆನ್, ಇಪ್ಪತ್ತೆರಡು ಮಾಡಲು.
One point seven, ಟ್ವೆಂಟಿ ಟೂ ಮಾಡಲಾ?
ಟ್ವೆಂಟಿ ಟೂ ಮಾಡಲು.
ಓನರ್ ಅಣ್ಣ?
ಸರ್, ಸಿಂಗಲ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗ್ ಇದೆ ಸರ್. ಒಂಬತ್ತು ತಿಂಗಳು ಇನ್ಶೂರೆನ್ಸ್ ಇದೆ, ಎಫ್ ಸಿ ಇಪ್ಪತ್ತೈದರ ತನಕ ಇದೆ.
ಎಲ್ಲ ರನ್ನಿಂಗ್ ಇದೆ. ಹಾಂ.
ನಾಲ್ಕು ಟೈರ್ ಒರಿಜಿನಲ್ ಇದೆ.
ಹಾಂ.
ಲೋನ್ ಎಲ್ಲ ಕ್ಯಾನ್ಸಲ್ ಆಗಿದೆ. ಹೊಸದಾಗಿ ಬೇಕಾದ್ರೆ ಲೋನ್ ಹಾಕ್ಸ್ಕೊಡೋಣ.
ಲೋನ್ ಆಪ್ಷನ್ ಕೊಡ್ತೀರಾ?
ಲೋನ್ ಹಾಕ್ಸ್ಬೇಕಾದ್ರೆ ಕೊಡೋಣ sir.
One point seven ಅಣ್ಣ ಇದು?
One point seven.
One point seven running ಆಗಿರೋ ಎಷ್ಟು ಅಂದ್ರೆ ಅಣ್ಣ?
Sir, running ನಲ್ವತ್ನಾಲ್ಕು ಸಾವಿರ.
ನಲವತ್ನಾಲ್ಕು ಸಾವಿರ.
ನಲ್ವತ್ನಾಲ್ಕು ಸಾವಿರ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸರ್, ಗಾಡಿ ಎಲ್ಲ ಚೆನ್ನಾಗಿದೆ ಸರ್. ಏನು ಫೋಟೋದಲ್ಲಿ ನೋಡ್ತಾ ಇದ್ದೀರಾ ಹಾಗೆ ಇದೆ.
ಹ್ಞೂ, ಸೇಮ್. ಇದು ರೀಪೇಂಟ್ ಏನಾಗಿಲ್ಲ ಅಲ್ಲ ಗಾಡಿ ಇದು?
ರೀಪೇಂಟ್ ಏನಾಗಿಲ್ಲ ಸರ್, ಪಾಲಿಶಿಂಗ್ ಆಗಿದೆ ಅಷ್ಟೇ, ಸರ್ವಿಸ್ ಆಗಿ.
ಪಾಲಿಶಿಂಗ್ ಮಾಡಿಸಿದ್ರಾ?
ಹಾಂ, ಪಾಲಿಶಿಂಗ್ ಆಗಿದೆ.
ಕಂಪ್ನಿ ಪೇಂಟಿಂಗ್ ಇರೋದು?
ಹೌದು ಸರ್.
ಓಕೆ, ನೀಟಾಗೈತೆ ಗಾಡಿ ಎಲ್ಲ.
ಹೌದು ಸರ್, ಗಾಡಿ ತುಂಬ ನೀಟಾಗಿದೆ.
ಹ್ಞೂ ಹ್ಞೂ ಟೈರು ಚೆನ್ನಾಗಿದಾವೆ ಹಂಡ್ರೆಡ್ ಪರ್ಸೆಂಟ್.
ಟೈರು ನಾಲ್ಕು ಹೊಸ ಹೊಸದು ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ ಎಲ್ಲಿ ಸರ್ ಲೊಕೇಶನ್ ಗಾಡಿ?
ನಲ್ವತ್ನಾಲ್ಕು ಹೊಡಿತಲ್ಲ ಸರ್.
ಲೊಕೇಶನ್ ಗಾಡಿಯಲ್ಲಿ ಇರೋದು?
ತುಮಕೂರು.
ತುಮಕೂರು.
ಹಾಂ, ತುಮಕೂರು.
ಅಲ್ಲಿ ಲೋಕಲ್ ಏನಾ?
ಹಾಂ, ಲೋಕಲ್ ಲೋಕಲ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಆಯ್ತು ಸರ್ ಒಳಗಡೆ, ಗಾಡಿ ಒಳಗಡೆ?
ಅದೇನು ನೋಡಿಲ್ಲ ಸರ್, ಇದ್ರೂ ಇರ್ಬೋದು, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಹೌದಾ? ನಾ ಮ್ಯೂಸಿಕ್ ಪ್ಲೇಯರು ಈ ಥರ?
ಹಾಂ, ಇಲ್ಲ ಇಲ್ಲ, ಅದು ಹಾರನ್ನು ಏನೇನು ಸಿಸ್ಟಮ್ ಗಿಸ್ಟಮ್ ಇದ್ರೆ ಇರ್ಬೋದು.
ಹಾಂ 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 ಹೌದಾ?
ಅಬ್ಸರ್ವ್ ಮಾಡಿಲ್ಲ.
ಓಕೆ ಓಕೆ ಎಷ್ಟು ಹೇಳ್ತಾರೆ ಸರ್ ರೇಟ್ ಈ ಗಾಡಿಗೆ?
ಸರ್, ಒಂಬತ್ತು ನಲ್ವತ್ತು ಹೇಳ್ತೀನಿ ಸರ್.
ಒಂಬತ್ತು ನಲವತ್ತು. ಲೊಕೇಶನ್ ಇಲ್ಲಾಂದ್ರೆ?
ಒಂಬತ್ತು ನ ಸರ್?
ಲೊಕೇಶನ್ ಇಲ್ಲಾಂದ್ರೆ?
ತುಮಕೂರು.
ತುಮಕೂರು. ಒಂಬತ್ತು ನಲವತ್ತು ಹೇಳ್ತಿದ್ದೀರಾ?
ಹಾಂ, ಒಂಬತ್ತು ನಲ್ವತ್ತು ಹೇಳ್ತೀನಿ. ನಿಮ್ಮ ಚಾನಲಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡೋಣ ಸರ್.
ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
ಹೌದು ಸರ್.
ಲೋನ್ ಎಲ್ಲಿವರೆಗೆ ಆಗ್ತದೆ ನನ್ನ ಗಾಡಿ ಇದು?
ಲೋನ್ ನಿಮಗೆ ಒಂದು ಎಂಟು ಎಂಟು ಕಾಲು ಲಕ್ಷ ಮಾಡಿಸ್ಬೋದು ಸರ್.
ಎಂಟು ಎಂಟು ಕಾಲು ಲಕ್ಷ ಲೋನೇ ಆಗ್ತದೆ.
ಹಾಂ, ಲೋನ್ ಹಾಕ್ಸ್ಕೊಡ್ತೀನಿ.
ಸರ್, ಇದು ಆಲ್ ಓವರ್ ಕರ್ನಾಟಕ ಕೊಡ್ತೀರಲ್ಲ ಲೋನು?
ಹಾಂ, ಅಲ್ಲ ಅಲ್ಲ, ಕರ್ನಾಟಕ ಕೊಡ್ತೀನಿ.
ಎಲ್ಲಿ ಬೇಕಾದ್ರೂ ಮಾಡಿಸ್ಕೊಡ್ತೀರಾ?
ಹೌದು ಸರ್, ಮಾಡಿಸ್ಕೊಡ್ತೀನಿ.
ಹ್ಞೂ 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 ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಮಾಡಿ. ಖಂಡಿತ ಖಂಡಿತ ಮಾಡಿಕೊಡೋಣ.
Thank you.
Okay sir, bye.